ಈ ಊರಿಗೆ ಬರೋಕ್ಕಿಂತ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹಿಂದೆಯಿಂದಲೇ ನಾವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ.
ಈ ಥರ ಹೊಡೆದಾಗ ತ್ರೀ ಟ್ವೆಂಟಿ ಸೆವೆನ್ ಹಾಕಿದ್ರೆ ಯಾವ ಸರ್? ಇವಾಗ ಇಪ್ಪತ್ತು ಜನ ನಾವು ಸೇರಿ ಹೊಡಿತೀವಿಲ್ಲ, ಐವತ್ತು ಜನ ಇರ್ತೀವಿ, ಯಾರಿಗಾರು ಹೊಡೆದು ಬಿಡ್ತೀವಿ. ಹಂಗೆ ಸ್ಟೇಷನಲ್ಲಿ ಬೇಲ ಕಳಿಸ್ಬಿಟ್ರೆ
ಗಾಡಿ ಲೆಫ್ಟ್ಗೆ ಹೋದ್ರೆ ಲೆಫ್ಟಿಗೆ ಬರ್ತಾನೆ, ರೈಟ್ಗೆ ಹೋದ್ರೆ ರೈಟಿಗೆ ಬರ್ತಾನೆ, ಆ ಥರ ಯಾಕೆ ಒಂದೇ ಸತಿ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಹದಿನೈದು ಇಪ್ಪತ್ತು ಜನ ಬಂದು ಒಬ್ಬನ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಇದು ಒಳ್ಳೆಯ ವಿಷಯ ಅಲ್ಲ. ಇದು ಇದು ಈ ಸಹ ಇದು ಫಸ್ಟ್ ಟೈಮ್ ಅಲ್ಲ ಇದು ಆಗ್ತಿರೋ. ಸುಮಾರು ಕಡೆ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ಯಾವಾಗಲೂ ಆಗ್ತಿರ್ತಿತ್ತು ರಾಬ್ರಿಗಳು, ಈ ಥರ ಅವ್ರು ಇವ್ರ ಮೇಲೆ ಹಲ್ಲೆ ಮಾಡೋದು.
ಏನು ಮಾಡ್ತಾ ಇಲ್ಲ ಅಂತ ತ್ರೀ ಟ್ವೆಂಟಿ ಸೆವೆನ್ ಹಾಕಿದಾರಂತೆ ಸರ್ ಅವ್ರ ಮೇಲೆ, ಹದಿನೈದು ಜನದ ಮೇಲೆ.
ಇವ್ರ ಮೇಲೆ ವಾಪಸ್.
ಇವ್ರ ಮೇಲೆ ಅದೇ ಹೆಂಗಸ್ರನ್ನಲ್ಲಿ ಹಿಡ್ದು ಎಳ್ದಾಡಿದ್ದಾರೆ ಅದು ಇದು ಅಂತ ಹೇಳೋರೆ.
ನನ್ನ ಚೈನ್ ಇತ್ತು, ಚೈನ್ ಕಿತ್ಕೊಂಡಿದ್ದಾರೆ. ಯಾರು ಕಿತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಅಷ್ಟೊಂದಲ್ಲಿ ಒಂದೊಂದು ಕಾರಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕ್ಯಾಶ್ ಇತ್ತು, ಅದನ್ನ ಎತ್ಕೊಂಡಿದ್ದಾರೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಫಿಲ್ಮಿಬೀಟ್ Kannada, ನಾನು ಯಶವಂತ್. ಸೊ ಇವತ್ತಿನ sandalwood ನ ಸೆನ್ಸೇಷನ್ ಸ್ಟೋರಿ ಏನು ಅಂತ ಅಂದ್ರೆ, ನಾವು ಗಮನಿಸ್ತಾ ಇರುವಂಥದ್ದು Chetan Chandra ಅವರ ಮೇಲೆ ಸದ್ಯಕ್ಕೆ ಅಟ್ಯಾಕ್ ಆಗಿರುವಂಥದ್ದು. ಹಾಗಾಗಿ ಇದ್ರ ಬಗ್ಗೆ ಸಂಪೂರ್ಣ ವಿವರ ಸದ್ಯಕ್ಕೆ ಕೊಡ್ಲಿಕ್ಕೆ ಸ್ವತಃ Chetan Chandra ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಫಸ್ಟ್ ನಾನು ಕೇಳೋದು, ಈಗ ಸದ್ಯಕ್ಕೆ ಆರೋಗ್ಯವಾಗಿದ್ದೀರಾ?
ಪರವಾಗಿಲ್ಲ, ರಿಕವರಿಂಗ್.
ಪರವಾಗಿಲ್ಲ. ಓಕೆ ಸರ್, ಹೆಂಗೆ ನಡೀತು ಇದು, ಎಷ್ಟೊತ್ತಿಗೆ ನಡೀತು, ಹೆಂಗಾಯ್ತು, ಇದ್ರ ಒಂದು ಒಂದು ಹಿಂಗೆ ಹಿಂಗೆ ಆಯ್ತು ಅನ್ನೋದು ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ?
ಸರ್, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಆಲ್ದೂರ್ಗೆ. ಅದು ಮುಗಿಸ್ಕೊಂಡು ವಾಪಸ್ ಬೆಂಗ್ಳೂರಿಗೆ ಬರಬೇಕಾದ್ರೆ ಕಗ್ಗಲಿಪುರ ಏನಿದೆ, ಕಗ್ಲಿಪುರದಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂದೆಯಿಂದನೇ ಒಂದು ಟೂ ವೀಲರು ನನ್ನ ಫಾಲೋ ಮಾಡ್ತಿತ್ತು. ಅವರ ನೋಡಿಕೊಂಡು ಡಿಮ್ ಆ್ಯಂಡ್ ಡಿಪ್ ಮಾಡಿಕೊಂಡು ಆಮೇಲೆ ಬಂದು ಒಂದು ಸ ಎರಡು ಸತಿ ಕಾಲಲ್ಲಿ ಒಂದು ಸತಿ ಒದ್ದ, ಕೈಯಲ್ಲಿ ಒಂದು ಸ ಎರಡು ಸತಿ ತಟ್ದ ಡಬ್ ಡಬ್ ಅಂತ ಕಾರ್ಗೆ. ನಾನು ಅವಾಗ ಅದು ಐಸೋಲೇಟೆಡ್ ಪ್ಲೇಸ್, ಅದು ಜನ ಇರಲಿಲ್ಲ ಅಲ್ಲಿ. ನಾನು ಫಾಸ್ಟಾಗಿ ಹೊಟ್ಟೋದೆ. ಅದಾದ್ಮೇಲೆ ಟೋಲ್ ಸಿಕ್ತು, ಟೋಲ್ ಸ್ಲೋ ಮಾಡಿದೆ. ಕರೆಕ್ಟಾಗಿ ನಾನು ಹಿಂದೆನೇ ಬಂದ. ಅವಾಗೇನು ಆರೋ ನೋಡಿರಲಿಲ್ಲ, ಏನೂ ಇಲ್ಲ. ಅದಾದಮೇಲೆ ನಾನು ಟೋಲಿಂದ ಅವನ್ನ ಮುಂದೆ ಬಿಟ್ಬಿಟ್ಟೆ, ಲೆಫ್ಟಿಗೆ ಹಾಕ್ಕೊಂಡು ಸ್ವಲ್ಪ ಸ್ಲೋ ಮಾಡಿ ಮುಂದಕ್ಕೆ ಹೋದ. ಗಾಡಿ ಲೆಫ್ಟ್ಗೆ ಹೋದರೆ ಲೆಫ್ಟಿಗೆ ಬರ್ತಾನೆ, ರೈಟ್ಗೆ ಹೋದರೆ ರೈಟಿಗೆ ಬರ್ತಾನೆ, ಆ ಥರ. ಆಮೇಲೆ ನಾನು ಅವ್ನು ಲೆಫ್ಟ್ಗೆ ರೈಟ್ಗೆ ಹೋದಾಗ ಲೆಫ್ಟಿಂದ ಹೋಗ್ಬಿಡೋಣ ಅಂತ ಇದು ಮಾಡಿದೆ, ಆಗಲೇ ಇಲ್ಲ, ಬಂದ್ಬಿಟ್ಟ ಲೆಫ್ಟಿಗೆ ಫುಲ್ಲು. ಅದಾದಮೇಲೆ ನನ್ನನ್ನು ಬಿಟ್ಟು ಮುಂದೆ ಹೊಟ್ಟೋದ. ನಾನು ಹೊಟ್ಟೋದ ಅಂದ್ಕೊಂಡು ನಾನು ನಾನು ಅವ್ನು ಯಾವಾಗ ಲೆಫ್ಟಿಗೆ ಬಂದ, ನಾನು ಗಾಡಿ ನಿಲ್ಲಿಸ್ಬಿಟ್ಟೆ ಲೆಫ್ಟಲ್ಲಿ. ಮುಂದೆ ಹೊಟ್ಟೋದ. ಮೋಸ್ಟ್ಲಿ ಅದು ಅವ್ನು ಅಲ್ಲಿ ನಿಲ್ಸ ಅವನಿಗೆ ಇಂಟೆನ್ಷನ್ ಇಲ್ಲ. ಮುಂದಕ್ಕೆ ಹೋಗಿ ಯಾವ ಜಾಗದಲ್ಲಿ ನಿಲ್ಲಿಸ್ದ ಅಂದರೆ, ಲೆಫ್ಟಲ್ಲಿ ಒಂದು ಹುಡುಗ ಒಂದು ಹುಡುಗಿ ಇದ್ದಾರೆ, ರೈಟ್ ಸೈಡಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ದಾರೆ. ಆ ಜಾಗದಲ್ಲಿ ನಿಲ್ಲಿಸಿ ನಿಂತ್ಕೊಂಡ ಗಾಡಿಯಿಂದ ಕೆಳಗಡೆ ಇಳಿದು. ನಾನು ಗಾಡಿ ನಿಲ್ಲಿಸಿದೆ. ನಮ್ಮ ಲಕ್ಷ್ಮಣ್ ಇದ್ದಾರೆ ನನ್ನ ಜೊತೆ, ಮೇಕಪ್ ಮ್ಯಾನ್ ಇದ್ದರು. ಅವ್ರು ಇಳಿದ್ಬಿಟ್ಟು ಹೋದರು ಅವ್ರ ಹತ್ರ ಹೋಗ್ಬಿಟ್ಟು ಹೋಗೋಷ್ಟರಲ್ಲಿ ಆ ಹುಡುಗ ಹುಡುಗಿ ಇಬ್ಬರೂ ಹೋದ್ರಲ್ಲಿ ಲಕ್ಷ್ಮಣನ ಹಿಡ್ಕೊಂಡಿದ್ರು. ನಾನು ಹೋಗ್ಬಿಟ್ಟು ಅವನ್ನ ತಳ್ಬಿಟ್ಟು ಜಾಗ ಬಿಡಿ ಇಲ್ಲಿಂದ ಅಂತಂದೆ. ಅಷ್ಟರಲ್ಲಿ ಆಯ್ತು ಸರ್, ಸಾರಿ, ಅವರು ಕುಡಿದ್ಬಿಟ್ಟಿದ್ದಾರೆ, ತ ಸಾರಿ ಸರ್, ಏ ಬರೋ ಬರೋ ಅಂತ ಕರ್ಕೊಂಡು ಹೊರಟ್ಬಿಟ್ರು ಲೇಡಿ. ಅದಾದಮೇಲೆ ಈ ಕಡೆ ಸೈಡ್ ಒಂದು ಹದಿನೈದು ಜನ ಇದ್ರಲ್ಲ, ಹದಿನೈದು ಇಪ್ಪತ್ತು ಜನ ಅವರು ಬಂದರು. ಒಂದು ಇದೆಲ್ಲ ಆಗಿದ್ದು ಒಂದು ಈ ಇನ್ಸಿಡೆಂಟ್, ಇವ್ರು ಇಳಿಯೋದು, ಇವ್ರು ಹೋಗೋದು, ನಾನು ಹೋಗೋದಕ್ಕೆ ಇದೆಲ್ಲ ಒಂದು forty forty seconds fifty seconds ಅಷ್ಟೇ.
ಅವರೊಂದು ಹದಿನೈದು ಜನ ಬಂದರು, ಹದಿನೈದು ಇಪ್ಪತ್ತು ಜನ. ಅವ್ರು ಬರ್ತಾನೆ ಏನು ಕಿರ್ಚ್ ಬರ್ತಿದ್ರೆ, ಹುಡುಗಿನ ಎಳ್ದಾಡ್ತಿದ್ದಾನೆ ಹುಡುಗಿನ ಎಳ್ದಾಡ್ತಿದ್ದಾನೆ ಅಂತಲೇ ಬಂದರು. ಹಂಗೆ ಕಿರ್ಚಾಡ್ಕೊಂಡೇ ಬಂದು ಏಕಾಏಕಿ ಒಂದೇ ಸತಿ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಚೈನ್ ಇತ್ತು, ಚೈನ್ ಕಿತ್ಕೊಂಡಿದ್ದಾರೆ. ಯಾರು ಕಿತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ಅಷ್ಟೊಂದಲ್ಲಿ. ಒಂದೊಂದು ಕಾರಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕ್ಯಾಶ್ ಇತ್ತು, ಅದನ್ನು ಎತ್ಕೊಂಡಿದ್ದಾರೆ. ಕಾರ್ನೆಲ್ಲ ಹಾಳು ಮಾಡಿದ್ದಾರೆ. ಅವನನ್ನು ಬರ್ತಾ ಅವನನ್ನು ಕಾರ್ ಗ್ಲಾಸ್ಗೆಲ್ಲ ಹೊಡ್ತಿದ್ದ. ಅಲ್ಲೇನೋ ಅವ್ನು ಕಾರ್ಗೇನು ಏಟಾಗಿರಲಿಲ್ಲ, ಆದರೆ ಅವನು ಅಲ್ಲಿ ಹೊಡೆದ. ಅದಕ್ಕೆ ನಾನು ಇಲ್ಲಿ ಇಳಿಸ್ಬಿಟ್ಟು ಇವ್ರು ಹೋದಾದ್ಮೇಲೆ ನಾನು ಅವ್ರನ್ನ ಹೋಗಿ ಇದು ಮಾಡಿದ್ದು. ಫುಲ್ ಅಷ್ಟೇ, ಅದೇ ಸಿನಾರಿಯೋ. ಇದು ತುಂಬ ಡೇಂಜರ್ ಸರ್ ಈ ಥರ ಎಲ್ಲ ಆದರೆ. ಒಂದು ಹದಿನೈದು ಇಪ್ಪತ್ತು ಜನ ಬಂದು ಒಬ್ಬನ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಇದು ಒಳ್ಳೆಯ ವಿಷಯ ಅಲ್ಲ, ಇದು ತುಂಬ ಕೆಟ್ಟ ವಿಷಯ ಇದು. ಅದು ಏನು ಅಂತಂದರೆ, ಯಾವ ರೀತಿ ಹುಡುಗಿನ ಎಳೆದಾಡ್ತಿದ್ದಾನೆ ಹುಡುಗಿನ ಎಳೆದಾಡ್ತಿದ್ದಾನೆ ಅಂತ ಕಿರ್ಚ್ತಾರೆ ಅಂದರೆ, ಅಕ್ಕಪಕ್ಕದ ಲೋಕಲ್ ಏಟ್ಸ್ಗಳು ಏನಾರ ಇದು ಮಾಡಕ್ಕೆ ಬಂದರೆ ಅವ್ರಿಗೂ ಬೈಯೋದು, ಹುಡುಗಿ ವಿಷಯ ಅಂತಂದಾಗ ಅವರೇ ಯಾರು ಬರ್ದಲ್ಲೇ ಇರೋದು, ಆ ಥರ ಸಿನಾರಿಯೋ ಕ್ರಿಯೇಟ್ ಮಾಡಿಬಿಡ್ತಾರೆ. ನಾನು ಹಿಂದ್ಗಡೆ ಇದ್ದಿದ್ದ ಕಾರವರು ಇವನು ಈ ಥರ ಎಲ್ಲ ಈ ಥರ ಹಿಂಗೆ ಸೊಟ್ಟ ಮಟ್ಟ ಬರ್ತಿದ್ದಿದ್ದೆಲ್ಲ ನೋಡಿದ್ರಲ್ಲ, ಅದು ಟೂ ವೀಲರಲ್ಲಿ ಅವರೆಲ್ಲ ಇಳಿದ್ಬಿಟ್ಟು ಬಂದರೆ ಅವ್ರಿಗೂ ಒಬ್ಬ ಯಾರಿಗೋ ಒಬ್ರಿಗೆ ಒಂದು ಎರಡು ಏಟು ಹೊಡೆದು ಕಳ್ಸಿದ್ರು. ಅವರೆಲ್ಲ ಹೊಟ್ಟೋಗ್ಬಿಟ್ರು ಸುಮ್ಮನೆ. ಯಾಕಂದ್ರೆ ಇಲ್ಲಿ ಮೇನ್ ಇದ್ದಿದ್ದು ನಾವಲ್ವ. ಇದಾಗಿದ್ದು ಅಲ್ಲೊಂದು ಮಯೂರ ಬೇಕ್ರಿ ಅಂತ ಇದೆ, ಆ ಮಯೂರ ಬೇಕ್ರಿ ಹತ್ರ ಇದ್ರ ಹಿಂದೆ ಒಂದು ಊರಿದೆ. ಇದ್ರ ಹಿಂದೆ ಯಾವ ಊರು ನಿಮ್ಮ? ಸಾತ್ನೂರು. ಸಾತ್ನೂರು ಮಯೂರ ಬೇಕ್ರಿ ಹತ್ರ ನಾವು ನಿಲ್ಲಿಸ್ಬಿಟ್ಟು ನಾವು ಬಿಸ್ಕೆಟ್ ಅದು ಇದು ತೊಗೊಂಡು ನಾವು ಹತ್ತಿದ್ವಿ. ಕರೆಕ್ಟಾಗಿ ಈ ಊರು ಮಯೂರ ಬೇಕ್ರಿ ಹತ್ರ ನಮ್ಗೆ ಅಡ್ಡ ಹಾಕಿದ್ದು. ಅಲ್ಲಿ ಯಾರು ಇನ್ಫಾರ್ಮೇಷನ್ ಕೊಟ್ಟರೆ, ಯಾರೋ ಈ ಥರ ಇಬ್ಬರು ಹೋಗ್ತಿದ್ದಾರೆ, ದುಡ್ಡು ಗಿಡ್ಡು ಇಟ್ಟಿರ್ಬೋದು, ಚಿನ್ನಾಗಿನ್ನ ಹಾಕೊಂಡಿದ್ರೇನೋ ಅಂತ ಏನಾರು ಹೇಳಿರ್ಬೋದಾ ಅಂತ ನಮಗೇನು ಗೊತ್ತಿಲ್ಲ. ಬಟ್ ಇವು ನಮಗೆ ಈ ಊರಿಗೆ ಬರೋಕ್ಕಿಂತ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹಿಂದೆಯಿಂದಲೇ ನಮ್ಗೆ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅದಾದಮೇಲೆ ಪೊಲೀಸರು ಬರೋವರೆಗೂ ಗಲಾಟೆ ನಡೀತಾನೆ ಇತ್ತು. ಪೊಲೀಸರು ಬಂದರು. ಅದು ಹೆಂಗೆ ಅಂತಂದರೆ, ಹುಡುಗಿನ ಎಳೀತೀರಾ, ಒಬ್ಬನೇ ಇದ್ದಾನೆ ಅಂತ ಇದು ಮಾಡ್ತೀರಾ? ಇವಾಗ ನಾವೇನು ಒಬ್ಬರೇ ತಾನೇ ಇದ್ದಿದ್ದು, ಇವ್ರು ಹದಿನೈದು ಇಪ್ಪತ್ತು ಜನ ಇದ್ದರು, ಅವನು ಒಬ್ಬನೇ ಇದ್ದ, ನಾವು ಒಬ್ಬರೇ ಇದ್ವಿ. ಅದು ಮುಗ್ದೋಗಿತ್ತು. ಅಷ್ಟರಲ್ಲಿ ಇವ್ರು ಬಂದು ಇವರೆಲ್ಲ ಸ್ಟಾರ್ಟ್ ಮಾಡ್ಕೊಂಡು, ಇದೆಲ್ಲ ಪ್ರೀ ಪ್ಲ್ಯಾನ್ ಸರ್ ಇದು ನನಗನ್ಸಿದ್ದು. ಯಾಕಂದರೆ ನಾವು ಅಲ್ಲಿ ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಆ ಊರಿಗೆ ನಾವು ಹೋಗ್ತಾ ಇರೋದೇ ಫಸ್ಟ್ ಟೈಮು. ಆ ಕಡೆ ದೇವಸ್ಥಾನದಿಂದ ಈ ಕಡೆ ಟ್ರಾವೆಲ್ ಮೈಸೂರು ರೋಡ್ ಕಡೆಯಿಂದ ಬರೋ ಬದಲು ಆ ಕಡೆ ರೋಡ್ ಚೆನ್ನಾಗಿದೆ ಅಂತ ಇವರು ಈ ಕಡೆ ಹೇಳಿದ್ಕೆ ಈ ಕಡೆ ಹೊರಟ್ವಿ. ಆಮೇಲೆ ಸ್ಟೇಷನ್ಗೆ ಹೋದರೆ ಸ್ಟೇಷನ್ ಹತ್ರನೂ ಬಂದು ಅವ್ರದ್ದು ಮೊಬೈಲ್ ಅಲ್ಲೇ ಅಲ್ಲೇ ಅವ್ರಿಗೂ ಸಖತ್ತಾಗಿ ಇದು ಮಾಡಿದ್ರು. ಆಮೇಲೆ ಮೊಬೈಲ್ ಕಿತ್ಕೊಂಡ್ರು, ಅವರು ಶೂಟ್ ಮಾಡ್ತಾಯಿದ್ರು ಎಲ್ಲರನ್ನು. ಏನಕ್ಕೆ ಶೂಟ್ ಮಾಡ್ತಾಯಿದ್ರಿ? ಇವಾಗ ಅವ್ರು ಕರೆಕ್ಟಾಗಿದ್ರೆ ಅವರು ಬಿಡಬೇಕಿತ್ತು ಶೂಟ್ ಮಾಡೋಕ್ಕೆ, ಇಲ್ಲ ಅವರೇ ಶೂಟ್ ಮಾಡಿ ತೋರಿಸ್ಬೇಕಿತ್ತು ನಾವು ತಪ್ಪು ಮಾಡಿದ್ದಿದ್ರೆ. ಆ ಥರ ಅವ್ರಿಗೆ ಅವ್ರ ಮೊಬೈಲೆಲ್ಲ ಕಿತ್ಕೊಂಡು ಮೊಬೈಲೆಲ್ಲ ಕೆಳಗಡೆ ಬಿಸಾಕಿ, ಆಮೇಲೆ ಅವ್ರ ಮೊಬೈಲ್ ಸಿಕ್ತು ಹೆಂಗೋ ಎತ್ಕೊಂಡು ಅವ್ರ ಕಾರ್ ಒಳಗಡೆ ಬಿಸಾಕೊಂಡ್ರು ಮೊಬೈಲ್ನ. ಸ್ಟೇಷನ್ ಹತ್ರನೇ ಬರ್ತಾನೆ ಅವನು, ಪೊಲೀಸರು ಮುಂದೆನೇ ಅವನಿಗೆ ಮೊಬೈಲ್ ಎಲ್ಲ ನೀವು ರೆಕಾರ್ಡ್ ಮಾಡ್ತಿದ್ದಲ್ಲ ಅಂತ. ಆಮೇಲೆ ನಾನು ಯಾವಾಗ ಲೈವ್ ವೀಡಿಯೋಗೆ ಬಂದೋ ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷಕ್ಕೆ ಎಲ್ಲ ಫ್ರೆಂಡ್ಸು ಎಲ್ಲರೂ ಬಂದರು ಅಲ್ಲಿ, ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ಜನ. ಅವಾಗ ಯಾರೂ ಇರಲಿಲ್ಲ ಅವರು. ಆಮೇಲೆ ಪೊಲೀಸರು ಸಹ ತುಂಬ ಚೆನ್ನಾಗಿ ಅಲ್ಲಿ ಕೋಆಪ್ರೇಟ್ ಮಾಡಿ ಎಲ್ಲನೂ ಇದು ಮಾಡ್ತಾಯಿದ್ದಾರೆ. ಬಟ್ ಏನು ಅಂದರೆ, ಇದು ಗುಂಪು ಘರ್ಷಣೆ ಅಲ್ಲ, ಇದು ಏನೋ ಗುಂಪಲ್ಲಿ ಗೋವಿಂದ ಅಂತ ಬಂದು ಹೊಡೆಯೋ ಥರ ಅಲ್ಲ ಇದು. ಇದು ಪ್ರೀ ಪ್ಲ್ಯಾಂಡ್ ಸರ್ ಇದು. ಯಾಕಂದರೆ
ಸರ್, ಅಂದ್ರೆ ಇದು ವೈಯಕ್ತಿಕ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ, ರಾಬರಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ? ಏನಕ್ಕೆ ಅಂದ್ರೆ ಇನ್ನೊಂದು ಹುಡುಗಿ ಮ್ಯಾಟ್ರು ಕೂಡ ತಂದಿದ್ದಾರೆ ಇಲ್ಲಿ ಅದಕ್ಕೋಸ್ಕರ.
ಹಾಂ ಸರ್, ಇದು ರಾಬ್ರಿ ಮ್ಯಾಟ್ರನ್ನೇ ಅನಿಸುತ್ತೆ. ಏನಕ್ಕಂತ ನಮ್ಮದು ಸರ ಮತ್ತು ದುಡ್ಡೆಲ್ಲ ಕಿತ್ಕೊಂಡಿದ್ದಾರೆ ಒಂದು. ಎರಡನೇದು, ಇವನು ಎರಡು ಮೂರು ಕಿಲೋಮೀಟ್ರಿಂದ ನನಗೇನು ಫಾಲೋ ಮಾಡ್ಕೊಂಬರ್ತಾನೆ. ಯಾವ ವೈಯಕ್ತಿಕ ವೈಯಕ್ತಿಕ ನಾವಲ್ಲಿ ಆ ಊರಿಗೆ ಹೋಗಲ್ಲ ನಾವು, ಅವು ಗೊತ್ತೇ ಇಲ್ಲ ನಮ್ಗೆ, ಅಲ್ಲಿ ಹೋಗಲ್ಲ, ಆ ಕಡೆ ಸೈಡಲ್ಲಿ ಓಡಾಡಲ್ಲ. ಫಸ್ಟ್ ಟೈಮ್ ಹೋಗಿರೋದು, ತುಂಬ ಕೆಟ್ಟ ಎಕ್ಸ್ಪೀರಿಯೆನ್ಸ್ ಇದು. ಅದು ಬೇರೆ ಸಂಡೇ ಎಂಟು ಗಂಟೆ, ಎಲ್ಲರೂ ಕುಡ್ದಿದ್ರು. ಅದೇನೋ ಅವ್ರದ್ದೆಲ್ಲ ತುಂಬ ತುಂಬ ಕೆಟ್ಟ ಬಿಹೇವಿಯರು, ತುಂಬ ಕೆಟ್ಟದಾಗಿ ಇದು ಮಾಡಿದ್ರು. ನನ್ನ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರೆ ಇನ್ನೂ ಬೇರೆ ಥರನೇ ಕೆಟ್ಟದಾಗಿ ಆಗ್ತಿತ್ತು. ನಾವು ಇದನ್ನು ಸುಮ್ಮನೆ ಅಂತೂ ಬಿಡಲ್ಲ, ಇದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಇದನ್ನು ಇವಾಗ ಯಾವ ರೀತಿ ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಾನಂತೂ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪೊಲೀಸರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಆ್ಯಕ್ಷನ್ ತಗೊಳ್ಳೇಬೇಕು. ಯಾಕಂದರೆ ಇದೇನಾರ ಅವ್ರನ್ನ ಈ ಥರ ಬಿಟ್ಟರೆ ಸುಮ್ಮನೆ ಈ ಥರ ಸುಮಾರು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನು ಅವ್ರು ತುಂಬ, ನನಗೆ ನಂಬಿಕೆ ಇದೆ, ಕಾನೂನು ಮೇಲೆ ನಂಬಿಕೆ ಇದೆ, ಪೊಲೀಸರ ಮೇಲೂ ನಂಬಿಕೆ ಇದೆ, ಅವ್ರ ನಂಬಿಕೆ ಉಳಿಸ್ಕೋತಾರೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಭಾವಿಸ್ತೀನಿ.
ಓಕೆ ಸರ್, ಈಗ ಕಾರಲ್ಲಿ ಎಷ್ಟು ಜನ ಇದ್ರಿ, ಯಾರು ಡ್ರೈವ್ ಮಾಡ್ತಾ ಇದ್ರು, ಅದಾದ ನಂತರದಲ್ಲಿ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹಲ್ಲೆ ಮಾಡಿ
ನಾವಿಬ್ಬರಿದ್ವಿ, ನಾನು ಡ್ರೈವ್ ಮಾಡ್ತಿದ್ದೆ, ಅವ್ರ ಪಕ್ಕದಲ್ಲಿ ಕೂತ್ಕೊಂಡಿದ್ರು ಲಕ್ಷ್ಮಣ್ಣ. ಇಳಿದು ಹೋದ್ ಇಳಿದು ಹೋದ್ಮೇಲೆ ನಾವು ವಾಪಸ್ ಹತ್ಕೊಂಡು ಹೊರಡೋ ಟೈಮಲ್ಲಿ ಮತ್ತೆ ಟ್ರಪ್ ಅಂತ ಬಂದು ಕೀ ಕಿತ್ಕೊಂಬಿಟ್ಟ ಒಬ್ಬ. ಕಾರ್ ಕೀ ಕಿತ್ಕೊಂಡ್ರೆ ಕಾರ್ ಎಲ್ಲಿ ಮೂವ್ ಮಾಡೋಣ? ಕಾರ್ ಕೀ ಕಿತ್ಕೊಂಡ, ಬಾಗ್ಲ ಹಾಕೊಳಕ್ ಬಿಡಲಿಲ್ಲ. ಸಡನ್ನಾಗಿ ಒಂದು ಹದಿನೈದು ಇಪ್ಪತ್ತು ಜನ ಬಂದು ನಿಂತ್ಕೊತಾರೆ.
ಎಲ್ಲೆಲ್ಲಿ ಲೇಟ್ ಆಗಿದೆ
ಏಟಾಗಿರುತ್ತೆ, ಇವಾಗ ಗಲಾಟೆ ಅಂದಮೇಲೆ ಏಟಾಗೇ ಆಗುತ್ತೆ. ಬಟ್ ಯಾರಿಗೂ ಆಗಬಾರ್ದು ಈ ಥರ. ಈ ಥರ ಆಗಬಾರ್ದು ಅಂತಂದರೆ ನಮ್ಮ ಕಾನೂನು ತುಂಬ ಸ್ಟ್ರಾಂಗ್ ಆಗಬೇಕು. ಯಾಕಂದರೆ ಇದು ಈ ಸ ಇದು ಫಸ್ಟ್ ಟೈಮ್ ಅಲ್ಲ ಇದು ಆಗ್ತಿರೋ, ಸುಮಾರು ಕಡೆ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ಯಾವಾಗಲೂ ಆಗ್ತಿರುತ್ತೆ ಈ ಥರ ರಾಬ್ರಿಗಳು, ಈ ಥರ ಅವರು ಇವ್ರ ಮೇಲೆ ಹಲ್ಲೆ ಮಾಡೋದು, ಇವೆಲ್ಲ ನಡೀತಿರುತ್ತೆ. ಈ ಥರದ್ದೆಲ್ಲ ಆಗಬಾರ್ದು ಸರ್ ಇದು.
ಸರಿನಾ? ಕಳೆದ ತಿಂಗಳು ನಾವು ನೋಡೋದಾದ್ರೆ ಹರ್ಷಿಕಾ ಪೂಣಚ್ಚ ಮತ್ತೆ ಭುವನ್, ಸೊ ಅವ್ರ ಮೇಲೂ ಕೂಡ ಇದೇ ಥರ ಕಾರಲ್ಲಿ ಹೋಗ್ತಾ ಇದ್ರು, ಈ ಥರ ಒಂದು ಹಲ್ಲೆ ಆಯಿತು, ಚೈನ್ ಎಲ್ಲ ಕಟ್ಟಾಯಿತು, ಕಿತ್ಕೊಂಡ್ರು ಅನ್ನೋದೆಲ್ಲ ಹೇಳಿದ್ರು.
ಹ್ಞೂ ಹೌದು
ಸೊ ಈಗ ಸೆಕೆಂಡ್ ಈ ಥರ ನೋಡ್ತಾ ಇರೋದು, ಇದೇ ಥರ ನಾವು ನೋಡ್ತಾ ಇದ್ರೆ ಸೊ ಎಲ್ಲೋ ಆರ್ಟಿಸ್ಟ್ಗಳು ಸೈಡಿಗೆ ಇಟ್ರು ಒಬ್ಬ ಜನಸಾಮಾನ್ಯರಿಗೆ, ನಾರ್ಮಲಾಗಿ ಓಡಾಡುವಂಥ ಜನಸಾಮಾನ್ಯರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಅನ್ಸುತ್ತೆ
ಸರ್. ಇವಾಗ ನಾನು ನಿಮ್ಗೆ thanks ಹೇಳ್ತೀನಿ, ನೀವು ಬಂದು ನಂದು ಇಂಟರ್ವ್ಯೂ ಮಾಡ್ತಿದ್ದೀರಾ, ಜನರ ಹತ್ರ ಮುಟ್ಟಿಸ್ತಾ ಇದ್ದೀರಾ. ಆದರೆ ಈ ಥರ ಎಷ್ಟೊಂದು ಜನ ಜನಸಾಮಾನ್ಯರಿಗೆ ಆಗಿರುತ್ತೆ, ಅವ್ರ ಹತ್ರ ನೀವು ಹೋಗಲ್ಲ ಹೋಗಲ್ಲ ಅದು ಹಂಗೆ ಮುಚ್ಚೋಗ್ಬಿಡುತ್ತೆ. ಇವಾಗ ಬಂದಿದ್ದೀರಾ, ಇದು ಇದು ಕರೆಕ್ಟಾಗಿ ಇದು ಕಾನೂನು ಕ್ರಮ ಕೈಗೊಳ್ಬೇಕು, ಇದನ್ನು ಸರಿ ಮಾಡ್ಬೇಕು ಇದನ್ನು. ಈ ಒಂದು ಏನು ಇವಾಗ ನಡೀತಿದೆ, ಈ ಈ ಒಂದು ದುಸ್ಥಿತಿ ಬರಬಾರ್ದು, ನಮ್ಮ ಜನಗಳು ಈ ಥರ ಮತ್ತೆ ಅನುಭವಿಸ್ಬಾರ್ದು, ನಮ್ಮ ಸ್ಟೇಟಲ್ಲಿ ಇದು ಇರಬಾರ್ದು ಸರ್. ಇದು ತುಂಬ ಕೆಟ್ಟ ಬೆಳವಣಿಗೆ ಇದು. ಏನು ಈ ಥರ ಸಿಕ್ ಸಿಕ್ದವ್ರಿಗೆಲ್ಲ ರೋಡಲ್ಲಿ ಹೊಡಿತಾರೆ ಅಂತಂದ್ರೆ ಏನದು? ಸಿಕ್ದವ್ರಿಗೂ ರೋಡಲ್ಲಿ ಅಡ್ಡ ಹಾಕೋದು, ಹೊಡಿಯೋದು ತಪ್ಪಲ್ವಾ ಸರ್ ಇದು? ಅದು ಇದು ಸುಮಾರು ಎಲ್ಲರಿಗೂ ಆಗಿದೆ. ನಮ್ಮದು ಬೆಳಕಿಗೆ ಬರುತ್ತೆ, ಬೇರೆಯವ್ರದ್ದು ಬೆಳಕಿಗೆ ಬರಲ್ಲ. ಪಾಪ ಅವ್ರ ಪಾಪ ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಹೋಗ್ತಾರೆ
ಸರ್. ಈಗ ಕಂಪ್ಲೇಂಟ್ ಯಾವ ರೀತಿಯಾಗಿ ನಡೀತಾ ಇದೆ, ಪೊಲೀಸ್ ಇನ್ವೆಸ್ಟಿಗೇಷನ್ ನೋಡಿದ್ರೆ ಬಂದೇನೋ ಮತ್ತೆ ನೆಕ್ಸ್ಟ್ ಏನಾದರೂ ಫರ್ದರ್ ಆ್ಯಕ್ಷನ್ ಏನೋ?
ಸರ್. ನನಗಿವಾಗ ನನಗೆ ಸ್ವಲ್ಪ ತಲೆಗೆಲ್ಲ ಒದೆ ಬಿದ್ದಿರೋದ್ರಿಂದ ನನಗೆ ಮತ್ತೆ ಇನ್ನೊಂದಿಷ್ಟು ನನಗೆ ಟೆಸ್ಟಿಂಗ್ಗಳೆಲ್ಲ ಇರುತ್ತೆ. ಸೊ ಅದು ಅದೆಲ್ಲ ಅವರು ಇದು ಮಾಡ್ತಿದ್ದಾರೆ, ಪ್ರೊಸೀಜರ್ ಪ್ರಕಾರವಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ.
ಏನು ಮಾಡ್ತಾ ಇಲ್ಲ ಸರ್, ನೀವು ಅದನ್ನು ತೋರಿಸಿ ಹೇಳ್ತೀನಿ. ಪೊಲೀಸರು ಏನೂ ಮಾಡ್ತಾ ಇಲ್ಲ. ಹೋಗಿದ್ವಿ, ತ್ರೀ ಟ್ವೆಂಟಿ ಸೆವೆನ್ ಹಾಕವ್ರೆ, ನಿನ್ನ ಮೇಲೆ ಉಲ್ಟಾ ಹಾಕವ್ರೆ.
ಹಾಂ, ಏನಂತ
ಈ ಥರ ತೋರಿಸ್ಬೇಕು ನೀವಲ್ಲಿ.
ಏನಂತ ಹಾಕಿದ್ದಾರೆ
ತ್ರೀ ಟ್ವೆಂಟಿ ಸೆವೆನ್ ದೊಂಬಿ ಗಲಾಟೆ ಅಂತ ಇದು.
ಏನಂತ ಏನಂತ
ಇವಾಗ ನಾವು ಇಪ್ಪತ್ತು ಜನ ಹೋಗಿ ಹೊಡಿತೀವಿ, ಹಂಗೆ ಮಾಡ್ಕೊಂಡು ಬಿಡ್ಸ್ಕೊಂಬರ್ಬೋದಾ?
ಅಂದ್ರೆ ಏನ್ ಏನ್ ಹೇಳಿದ್ರು ಇವಾಗ ಪೊಲೀಸರು?
ತ್ರೀ ಟ್ವೆಂಟಿ ಸೆವೆನ್ ಹಾಕಿದಾರಂತೆ ಸರ್ ಅವ್ರ ಮೇಲೆ, ಹದಿನೈದು ಜನದ ಮೇಲೆ.
ಅಂದ್ರೆ ಇವ್ರ ಮೇಲೆ ವಾಪಸ್ ಏನಾಗ್ತದೆ?
ಇವ್ರ ಮೇಲೆ ಅದೇ ಹೆಂಗಸ್ರನ್ನಲ್ಲಿ ಹಿಡ್ದು ಎಳ್ದಾಡಿದ್ದಾರೆ ಅದು ಇದು ಅಂತ ಹೇಳವ್ರೆ. ಇವನು ಅವನು ಮತ್ತು ಇನ್ನೊಬ್ಬ ಯಾರೋ ಮೂರನೇವನು ಅಂತ, ಮೂರನೇವನು ಇಲ್ಲವೇ ಇಲ್ಲ. ಏನು ಪೊಲೀಸ್ ಏನು ಮಾಡ್ತಾರೆ ನೋಡಿ, ನಿನ್ನೆಯಿಂದ ಮೀಡಿಯಾದವ್ರು ಇಷ್ಟು ಜನ ಬರ್ತಾಯಿದ್ರು. ಪೊಲೀಸ್ ಒಂದು ಸಲ ಬಂದರು, ಜನ ಕತೆ ಕೇಳಿದ್ರು, ಹೇಳಿದ್ರು, ಹೋದ್ರು. ಅದೇನು ಮಾಡ್ತಾರೋ ನಮಗೆ ಗೊತ್ತಿಲ್ಲ ಸರ್.
ಸೊ ಇವಾಗ ಏನ್ ಮಾಡೋ ನೆಕ್ಸ್ಟ್ ಫರ್ದರ್?
ಸರ್ ಇವಾಗ ಈ ಥರ ಹೊಡೆದಾಗ ತ್ರೀ ಟ್ವೆಂಟಿ ಸೆವೆನ್ ಹಾಕಿದ್ರೆ ಯಾವ ಸರ್? ಇವಾಗ ಇಪ್ಪತ್ತು ಜನ ನಾವು ಸೇರಿ ಹೊಡಿತೀವಿಲ್ಲ, ಐವತ್ತು ಜನ ಇರ್ತೀವಿ, ಯಾರಿಗಾರು ಹೊಡೆದು ಬಿಡ್ತೀವಿ. ಹಂಗೆ ಸ್ಟೇಷನಲ್ಲಿ ಬೇಲ ಕಳಿಸ್ಬಿಟ್ರೆ ಈಸಿ ಅಲ್ವಾ ಅವ್ರಿಗೆಲ್ಲ? ಅದನ್ನ ಹೆಂಗೆ ತಡೆ ಕಟ್ ಕಟ್ಟಬೇಕು? ನಾವೆಲ್ಲ ಮಾತಾಡೋಕ್ಕಾಗ್ತಾಯಿಲ್ಲ ನಮಗೆ, ಕೋಪ ಅಂತೂ ಇದೆ.
ಸರ್ ಈಗ ಕಾಪಾಡಬೇಕು ಅಂತ ಅನ್ನೋ ಪೊಲೀಸರೇ ಎಲ್ಲೋ ಈಗ ರಿವರ್ಸ್ ಈ ತರ ಬೇರೆ.
ಗೊತ್ತಿಲ್ಲ ನನಗೆ, ಅದು ಇವಾಗಲೇ ಗೊತ್ತಾಗಿದ್ದು, ಇವ್ರು ಮಾತಾಡಿದ್ಮೇಲೆ ಗೊತ್ತಾಗಿದ್ದು. ಅದನ್ನು ಅದೇನು ಆ್ಯಕ್ಷನ್ ತೊಗೋಬೇಕು ಅದನ್ನು ಮಾಡ್ತೀವಿ. ಯಾಕಂದರೆ ನಾವೇನಲ್ಲಿ ಯಾರನ್ನೂ ಹಿಡ್ದೇನು ಎಳೆದಾಡಲಿಲ್ಲ, ನಾವೇನು ಯಾರಿಗೂ ಅಡ್ಡ ಹಾಕ್ಬಿಟ್ಟು ನಿಲ್ಲಿಸ್ತಿಲ್ಲ. ನಮ್ಮ ನಾನೇ ಯಾರ್ದು ಚೈನ್ ಕಿತ್ಕೊಂಡು ಎಲ್ಲ ಯಾರ್ದು ದುಡ್ಡನ್ನೇ ನಾವು ಇದು ಮಾಡಿಲ್ಲ, ಎಲ್ಲ ಕಳ್ಕೊಂಡಿರೋದು ನಾವು. ಅದನ್ನು ಯಾವ ರೀತಿ ಇದನ್ನು ಅವರು ಕೈಗೊಳ್ತಾರೆ ಅಂತ ಒಂದ್ಸತಿ ನಾನು ಮಾತಾಡ್ತೀನಿ ಅವ್ರ ಹತ್ರ, ಮಾತಾಡ್ಬಿಟ್ಟು ಅದನ್ನು ಮಾಡ್ತೀನಿ.
ಸರ್ ಈಗ ಸದ್ಯಕ್ಕೆ ನೀವು ಈಗ ಈಗ ತಾನೇ ನಾನು ನೋಡ್ದಂಗೆ ಬಿ ಪಿ ಎಲ್ಲ ಚೆಕ್ ಮಾಡ್ಕೊಂಡು ಹೋದ್ರು. ಸೊ ಡಾಕ್ಟರ್ ಏನು ಹೇಳಿದ್ರು, ಇನ್ನು ಎಷ್ಟು ದಿನ ಬೆಡ್ ರೆಸ್ಟ್ ಬೇಕು ಅಂತ ಹೇಳಿದ್ರು?
ಅಂದರೆ ಇನ್ನೊಂದು ಟೂ ತ್ರೀ ಡೇಸ್ ಅವರು ಇದರಲ್ಲೇ ಇರಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲೇ ಇರಬೇಕು ಅಂತ ಅನಿಸುತ್ತೆ ಅಲ್ಲಿ. ಅವ್ರು ಯಾವಾಗ ಹೇಳ್ತಾರೋ ಆವಾಗ ನಾನು ಡಿಸ್ಚಾರ್ಜ್ ಆಗ್ತೇನೆ.
Okay sir, thank okay thank you sir, ನೀವು ನಮ್ಮೊಟ್ಟಿಗೆ ಸದ್ಯಕ್ಕೆ ಇಷ್ಟು ಮಾತಾಡೋದಕ್ಕೆ. ಆ್ಯಂಡ್ ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಏನೇನಾಯಿತು ಸಂಕ್ಷಿಪ್ತವಾಗಿ ವಿವರಿಸಿದರೆ, ಜೊತೆಗೆ ಪೊಲೀಸ್ನವರು ಈ ಬಗ್ಗೆ ಆ್ಯಕ್ಷನ್ ತಗೊಳ್ಳೇಬೇಕು ಅನ್ನೋದು ಮಾತನ್ನ ಇಲ್ಲಿ Chetan Chandra ಅವರು ಹೇಳಿರುವಂಥದ್ದು. ಕ್ಯಾಮ್ರಾಮನ್ ಫಿಜೋತ್ ಸರ್, ಯಶವಂತ್, ಫಿಲ್ಮಿಬೀಟ್, ಬೆಂಗಳೂರು.